ಎಸ್, ಕೇಕ್ ತಿಂದ್ರೆ ಖಲಾಸ್ ಎನ್ನುವಂತ ವರದಿ ಬಂದಿದೆ. ರೆಡ್ ವೆಲ್ವೆಟ್ ಹಾಗೂ ಬ್ಲಾಕ್ ಫಾರೆಸ್ಟ್ ಕೇಕ್ನಲ್ಲಿ ಹೆಚ್ಚು ಬಣ್ಣವನ್ನು ಹಾಕಿರ್ತಾರಂತೆ. ಈ ಎರಡು ಫ್ಲೇವರ್ಗಳ ಬಗ್ಗೆ ಎಚ್ಚರ ವಹಿಸುವಂತೆ ಸೂಚನೆಯನ್ನು ಕೊಡಲಾಗಿದೆ. 12 ಮಾದರಿಗಳಲ್ಲಿ ಅಲುನಾ ರೆಡ್, ಸನ್ಸೆಟ್ ಯೆಲ್ಲೋ, ಫೋನೋಸೈಯಾ 4R, ಕಾರ್ಮಿಯೋಸೆನ್ ಎಂಬ ಅಂಶ ಪತ್ತೆಯಾಗಿದೆ ಅಂತೆ. ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತೆ ಈ ಬಣ್ಣಗಳು. ರೆಡ್ ವೆಲ್ವೆಟ್ ಹಾಗೂ ಬ್ಲ್ಯಾಕ್ ಫಾರೆಸ್ಟ್ ಕೇಕ್ಗೆ ಬಣ್ಣ ಬಳಕೆ ನಿರ್ಬಂಧವನ್ನು ಮಾಡಲಾಗಿದೆ. ಆಹಾರ ಸುರಕ್ಷತಾ ಇಲಾಖೆಯ ಸೂಚನೆ ಪಾಲನೆ ಮಾಡೋದಕ್ಕೆ ಸೂಚನೆಯನ್ನು ಕೊಡಲಾಗಿದೆ. ಕೇಕ್ ತಯಾರಿಕಾ ಸಂಸ್ಥೆಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಅಧಿಕಾರಿಗಳು. ಕೇಕ್ ಎಲ್ಲರಿಗೂ ಕೂಡ ಇಷ್ಟವಾಗುವಂತಹ ಪದಾರ್ಥ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಸೇವನೆ ಮಾಡ್ತಾರೆ. ವೆರೈಟಿ ವೆರೈಟಿ ಕೇಕ್ಗಳಿದೆ. ರೆಡ್ ಬ್ಲಾಕ್ ಅಂತ ಹೋದ್ರೆ ಏನೇನಾಗುತ್ತೆ ಅನ್ನೋದ್ರ ಬಗ್ಗೆ ನೋಡ್ತಾ ಇದ್ದೀರಿ. ಅಲರ್ಜಿ, ಅಸ್ತಮಾ, ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆ ಆಗುತ್ತಂತೆ. ಸನ್ಸೆಟ್ ಯೆಲ್ಲೋ ಅಲರ್ಜಿ, ಮಕ್ಕಳಲ್ಲಿ ಹೈಪರ್ ಆಕ್ಟಿವಿಟಿ ಆಗುತ್ತಂತೆ. Sunset yellow chromosome damage, thyroid, anxiety ಸಮಸ್ಯೆ ಆಗುತ್ತೆ. ಮತ್ತೊಂದು ಕಡೆ ಮಕ್ಕಳ ವರ್ತನೆ ಬದಲಾವಣೆಗಳಾಗುತ್ತೆ. ಆಹಾರ ಇದನ್ನು ಸೇವನೆ ಮಾಡೋದ್ರಿಂದ ಆರೋಗ್ಯದ ಮೇಲೆ ಸಮಸ್ಯೆಗಳಾಗ್ತಾ ಇರುತ್ತೆ. ಶ್ವಾಸಕೋಶದ ಸಮಸ್ಯೆ ಆಗುತ್ತೆ, ದೃಷ್ಟಿದೋಷ ಆಗುತ್ತೆ, ನಿದ್ರಾಹೀನತೆ ಆಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಬರುತ್ತೆ, ಬೇರೆ ಬೇರೆ ಚರ್ಮದ ಊತ ಆಗುತ್ತೆ, ಉಸಿರಾಟದ ಸಮಸ್ಯೆ ಆಗುತ್ತೆ, ಬೇರೆ ಬೇರೆ ಡೇಂಜರ್ ಅಂತ ಹೇಳಲಾಗ್ತಾ ಇದೆ. ಬಣ್ಣಕ್ಕೆ ಮಾರು ಹೋದ್ರೆ ಮೃತ್ಯು ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ. ರೆಡ್ ವೆಲ್ವೆಟ್ ಆಗಿರ್ಬೋದು, ಬ್ಲ್ಯಾಕ್ ಫಾರೆಸ್ಟ್ ಕೇಕ್ ತಿಂದರೆ ತುಂಬ ಇಷ್ಟ ಆದವರು ಹೆಚ್ಚು ಹೆಚ್ಚಾಗಿ ತಿಂತಾ ಇರ್ತಾರೆ. ಇದೀಗ ಆಹಾರ ಇಲಾಖೆ ಒಂದು ರಿಪೋರ್ಟ್ ಕೊಟ್ಟಿದೆ. ಕೇಕ್ನಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಪತ್ತೆಯಾಗಿವೆ. ಕಲಬೆರಕೆ ಶಂಕೆ ಮೇಲೆ ಕೇಕ್ಗಳನ್ನು ಟೆಸ್ಟ್ ಮಾಡಿಸಿದ್ರು ಆಹಾರ ಇಲಾಖೆಯವರು. 12 ಸ್ಯಾಂಪಲ್ ಕೇಕ್ಗಳು ಅನ್ಸೇಫ್ ಅಂತ ಇದೀಗ ದೃಢ ಆಗಿದೆ. ರೆಡ್ ವೆಲ್ವೆಟ್ ಹಾಗೂ ಬ್ಲ್ಯಾಕ್ ಫಾರೆಸ್ಟ್ ಕೇಕ್ನಲ್ಲಿ ಹೆಚ್ಚು ಬಣ್ಣವನ್ನು ಬಳಕೆ ಮಾಡ್ತಾರಂತೆ. ಈ ಎರಡು ಫ್ಲೇವರ್ಗಳ ಬಗ್ಗೆ ಎಚ್ಚರ ವಹಿಸುವಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ. 12 ಮಾದರಿಗಳಲ್ಲಿ ಅಲೂನಾ ರೆಡ್, ಸನ್ಸೆಟ್ ಯೆಲ್ಲೋ, ಪೋನೋಸಯ್ಯ 4R, ಕಾರ್ಮೋಸೆನ್ ಎಂಬ ಅಂತ ಅಂಶಗಳು ಪತ್ತೆಯಾಗಿದೆ.
ಇದು ಹಬ್ಬದ ಸಮಯ. ಈ ಹಬ್ಬದ ಸಮಯದಲ್ಲಿ ಸಿಹಿ ತಿಂಡಿಗಳು ತಿನ್ನೋದು ಜಾಸ್ತಿ. ಅದರಲ್ಲಿ ಕೂಡ ಕ್ರಿಸ್ಮಸ್, ನ್ಯೂ ಇಯರ್ ಟೈಮಲ್ಲಿ ಕೇಕ್ ತಿನ್ನೋದು ಜಾಸ್ತಿ. ಅದೇ ರೀತಿ ಹುಟ್ಟುಹಬ್ಬಕ್ಕೆ ಕೇಕ್ ಕಟ್ ಮಾಡೋದು ಕೂಡ ಈಗ ತುಂಬಾ ಎಲ್ಲರೂ ಮಾಡುವಂತಹ ವಿಷಯ. ಯಾವುದೇ ನಮ್ಮ ಆಹಾರ ಪದಾರ್ಥದಲ್ಲಿ ಆರ್ಟಿಫಿಷಿಯಲ್ ಕಲರ್ ಹಾಕಬಾರ್ದು. ಆರ್ಟಿಫಿಷಿಯಲ್ ಕಲರ್ ಇದ್ರೆ, ಫಾರ್ ಎಕ್ಸಾಂಪಲ್ ಸನ್ಸೆಟ್ ಯೆಲ್ಲೋ ಅಂತ ಹೇಳ್ತೀವಿ, ಇನ್ನೊಂದು ರೆಡ್, ಇದೆಲ್ಲ ಕ್ಯಾನ್ಸರ್ ಉತ್ಪತ್ತಿ ಮಾಡುವ ಸಾಧ್ಯತೆ ಇದೆ. ತಿಂದವರಿಗೆಲ್ಲ ಕ್ಯಾನ್ಸರ್ ಬರುತ್ತೆ ಅಂತಲ್ಲ, ಕ್ಯಾನ್ಸರ್ ಉತ್ಪತ್ತಿ ಆಗುವ ಸಾಧ್ಯತೆ ಇದೆ. ಇದೀಗ ನಮ್ಮ ಆಹಾರ ಡಿಪಾರ್ಟ್ಮೆಂಟ್ ನೋಡಿದ ಹಾಗೆ ಸುಮಾರು 12 ಕೇಕ್ ಸ್ಯಾಂಪಲ್ಗಳಲ್ಲಿ ಇಂತಹ ಕಾರ್ಸಿನೋಜನ್ ಇರುವಂತಹ ಬಣ್ಣ ಬಳಸ್ತಾರೆ ಅಂತ ಹೇಳಿ ಬಂದಿದೆ. ಸೊ ನೀವು ಸಿಂಪಲ್ ಆಗಿ ಒಂದು ಅರ್ಥ ಮಾಡ್ಕೋಬೇಕು. ತುಂಬಾ ಡಾರ್ಕ್ ಆಗಿರುವಂತಹ ಚಾಕ್ಲೇಟ್, ಡಾರ್ಕ್ ಕಲರ್ ಇರುವಂತಹದ್ದು, ತುಂಬಾ ರೆಡ್, ಯೆಲ್ಲೋ, ಅನ್ಯಾಚುರಲ್ ಪಿಂಕ್ ಈ ರೀತಿ ಇರುವ ಕಲರ್ನ ಕೇಕ್ ಅನ್ನು ತಿನ್ಬೇಡಿ. ಕೇಕ್ ಮ್ಯಾನುಫ್ಯಾಕ್ಚರರ್ಸ್ ಕಲರ್ ಇಲ್ಲದೇನೂ ಕೇಕ್ ಮಾಡಬಹುದು ಅಥವಾ ನ್ಯಾಚುರಲ್ ಕಲರ್ಸ್ ಹಾಕಿನೂ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಬೀಟ್ರೂಟ್, ಕ್ಯಾರೆಟ್ನಂತಹ ಪದಾರ್ಥಗಳಿಂದ ಕೂಡ ಕಲರ್ ಹಾಕ್ಬೋದು. ಸೊ ಇದರಿಂದ ಅಗೇನ್ ಹೇಳ್ತೀನಿ, ಕೇಕ್ ತಿಂದವರೆಲ್ಲ ನೀವು ಯೋಚನೆ ಮಾಡಬೇಡಿ, ತಿಂದ ತಕ್ಷಣ ನನಗೆ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿ. ಅದು ರಿಪೀಟೆಡ್ ಆಗಿ ತಗೊಂಡ್ರೆ ನಿಮಗೆ ಕ್ಯಾನ್ಸರ್ ಬರುವ ಸಾಧ್ಯತೆ ಇರೋದ್ರಿಂದ ನೀವು ಸ್ವಲ್ಪ ಜಾಗೃತರಾಗಿರಿ. ಆದಷ್ಟು ನ್ಯಾಚುರಲ್ ಸಬ್ಸ್ಟೆನ್ಸ್ ತಗೊಳ್ಳೋದು ವಾಸಿ, ಕಲರ್ ಹಾಕದೇ ಇರೋದು ವಾಸಿ, ಫ್ಲೇವರ್ಸ್ ಹಾಕದೇ ಇರೋದು ವಾಸಿ.